Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆಫೀಸ್ ಪೂಜೆ ಆಗ್ಬೇಕಾದ್ರೆ ಇನ್ನೊಂದು ಒಂದು ತಿಂಗಳಲ್ಲಿ ನಾವು ಶೂಟಿಂಗ್ ಪ್ಲ್ಯಾನ್ ಮಾಡ್ತಾಯಿದ್ದೋ. ಇನ್ನು ಮ್ಯೂಸಿಕ್ ಡೈರೆಕ್ಟರ್ ಸೆಟ್ ಆಗಿರಲಿಲ್ಲ. ಚೈತನ್ಯ ಸರ್ ಸೈಲೆಂಟಾಗಿ ಒಂದು ಕಡೆ ಕೂತಿದ್ರು. ಸರ್ ಎಲ್ಲರೂ ವೇಣು ಸರ್ ಆದರು, ಟೈಗರ್ ಆದರು, ಹೀರೋಯಿನ್ ಆಯಿತು, ಎಲ್ಲ ಆಯಿತು, ಮೇಯ್ನು ಮ್ಯೂಸಿಕ್ ಜೀವನೇ ಇಲ್ವಲ್ಲ ಸರ್, ಏನು ಮಾಡೋದು ಅಂತ ಕೇಳಿದಾಗ, ಇಲ್ಲ ಶ್ರೇಯಸ್, ತುಂಬ ನಾನು ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೀನಿ, ಇನ್ನೂ ಆಗ್ತಾಯಿಲ್ಲ, ಏನು ಮಾಡೋದು ಅಂತ ಅಂದರು. ಸರ್ ನನ್ನ ತಲೆಯಲ್ಲಿ ಒಬ್ರು ಇದ್ದಾರೆ, ಹೇಳ್ತೀನಿ, ಇನ್ ಕೇಸ್ ಆಗುತ್ತಾ ಅಂತ ನಾನೊಂದು ಪ್ರಶ್ನೆ ಕೇಳಿದೆ. ಹೇಳಿ ಶ್ರೇಯಸ್, ನೀವು ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ, ಹೇಳಿ ನಾನು ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಇಮಿಡಿಯೇಟ್ ಒಂದು ಕೂತ್ಕೊಂಡ್ರು ನನ್ನ ಜೊತೆ. ಆಗ ಹೇಳಿದ್ದು ನಾನು ಸಂತೋಷ್ ನಾರಾಯಣ್ ಅಂತ ಒಂದು ಹೆಸರು ಹೇಳಿದೆ. ಇಮಿಡಿಯೇಟ್ ಅವರು ಆ ಫೇಸ್ ರಿಯಾಕ್ಷನ್ನೇ ಚೇಂಜ್ ಆಗೋಯ್ತು. ಏನು ಹೇಳ್ತಿದ್ರ ಶ್ರೇಯಸ್, ನಮ್ಮದು ಅರ್ಧ ಸಿನಿಮಾ ಬಜೆಟ್ನ ಎತ್ತಿಡ್ತಾ ಇದ್ದೀರಾ ನೀವು ಮ್ಯೂಸಿಕ್ ಡೈರೆಕ್ಟರ್ಗೆ ಅಂತ ಕೇಳ್ತಾರೆ. ಸರ್ ಇಲ್ಲ, ನಾನು ನಾನಾಗಲಿ ಟೈಗರ್ ಆಗಲಿ ಕಾರಲ್ಲಿ ಹೋಯ್ತು ಯಾವಾಗಲೂ ಒಳ ಚೆನ್ನಾಗಿ ಇದು ಒಂದು ಬಿ ಜಿ ಎಮ್ ಯಾವಾಗಲೂ ಕೇಳ್ತಾ ಇರೋ one of the most favourite B G M ನಮ್ಮಿಬ್ರಿಗೂ. ಸರಿ ಆಯಿತು, ಧೈರ್ಯ ಇದೆಯಾ ನಿಮಗೆ ಮುಂದಕ್ಕೆ ಬರೋಕ್ಕೆ ಅಂದ್ಬಿಟ್ಟು ಚೈತನ್ಯ ಸರ್ ಕೇಳಿದ್ರು. ಸರ್ ಒಂದೇ ಒಂದು ಸತಿ ಅಪ್ರೋಚ್ ಮಾಡೋಣ, ಆಗತ್ತಾ ಬಿಡುತ್ತೋ ನೆಕ್ಸ್ಟ್ ನೋಡೋಣ ಅಂತ ಅಂದೆ. ಇನ್ನೊಂದು ಹೇಳ್ತೀನಿ, ಈಗ ಪ್ರೆಸೆಂಟ್ಲಿ ಅವ್ರು ಸಿನಿಮಾ ಮಾಡ್ತಾ ಇರೋದು ಕಲ್ಕಿ ಅನ್ನೋ ಸಿನಿಮಾ ಮಾಡ್ತಿದ್ದಾರೆ ಶ್ರೇಯಸ್, ಪ್ಯಾನ್ ಇಂಡಿಯಾ ಸಿನಿಮಾ ಅದು. ನಮ್ಮ ಸಿನಿಮಾ ಬಜೆಟ್ ಇಷ್ಟಿದೆ, ಅವ್ರು ಒಪ್ಕೊಂಡಿರೋದು ಇಷ್ಟಿದೆ, ಯೋಚನೆ ಮಾಡಿ ನನಗೇನಿಲ್ಲ ಒಂದು ಮೀಟಿಂಗ್ ಕೊಡಿಸ್ತೀನಿ ಅಂತಂದರು. ಸರ್ ಒಂದೇ ಒಂದು ಮೀಟಿಂಗ್ ಕೊಡಿಸಿ ಮಿಕ್ಕಿದ್ದು ನಾವು ನೋಡ್ಕೊಳ್ಳೋಣ ಅಂದ್ಬಿಟ್ಟು ಇಮಿಡಿಯೇಟ್ ಒಂದು ವಾರ ಬಿಟ್ಕೊಂಡು ಚೆನ್ನಾಗಿ ಹೊರಟ್ವಿ, ನಾನು, ನಿಶಮ್ಮ, ಟೈಗರು, ಚೈತನ್ಯ ಸರ್. ಸರಿ ಅದಾದಮೇಲೆ ಸಂತೋಷ್ ಸರ್ ಸಿಕ್ಕಿದ್ರು, ಒಂದು ಹದಿನೈದು ಥರ ಊಟ ರೆಡಿ ಮಾಡಿದರು, ಎಲ್ಲ ಆಯಿತು. ಜೀವ ಜ ಡಗ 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 ಅಂತ ಐತೆ, ಏನು ಕತೆ ಏನು ಹೇಳೋದು, ಹೆಂಗೆ ಒಪ್ಕೋತಾರೋ ಇಲ್ವೋ, ಆ ಥರದೊಂದು ಪ್ಯಾನ್ ಇಂಡಿಯಾ ಮ್ಯೂಸಿಕ್ ಡೈರೆಕ್ಟ್ರು ಒಂದು ಅವಕಾಶ ಕೊಟ್ರಲ್ಲ ಸರಿ ಅಂದ್ಬಿಟ್ಟು ಚೈತನ್ಯ ಸರ್ ಎಕ್ಸ್ ಎಕ್ಸ್ಪ್ಲೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಕಥೆನ. ಇಮ್ಮಿಡಿಯೇಟ್ ಏನು ಬೇರೆ ಏನು ಹೇಳೋಕ್ಕೆ ಇರಲಿಲ್ಲ ಅವರು. I will do this man, will rock ಅಂತ ಅಂತ ಒಂದು ಕಾನ್ಫಿಡೆನ್ಸ್ ಕೊಟ್ಟರು. ಸರಿ ಇಮಿಡಿಯೇಟ್ ನಾವು ಮೀನಾಕ್ಷಿ ಮೇಡಮ್ ಹತ್ರ ಮಾತಾಡಿದ್ವಿ, ಎಲ್ಲ ಆಯಿತು. ಇಮಿಡಿಯೇಟ್ ಎಲ್ಲ ಸಂತೋಷ ಆನ್ ಬೋರ್ಡ್ ಆದರು. ಅದೊಂದು. ಇನ್ನೊಂದು ಇಮಿಡಿಯೇಟ್ ಇಷ್ಟೆಲ್ಲ ಆಯಿತು, ಶೂಟಿಂಗ್ದು ಹೈ ಬಜೆಟ್ ಹೈ ಬಜೆಟ್ ಅಂತ ಆಯಿತು, ಎಲ್ಲ ಆಯಿತು. ಬಿಸ್ನೆಸ್ಗೆ ಅಂತ ಹೊರ್ಟ್ವಿ. ಹೊರ್ಟಾಗ ಕೆಲವೊಂದು ಇನ್ಸಿಡೆಂಟ್ ಆಯಿತು ಆಯಿತು ಓಕೆ. ಬಟ್ ಇನ್ವೆಸ್ಟ್ ಮಾಡಬೇಕಾದ್ರೆ ಅದು ಇರಲಿಲ್ಲ ನಮ್ಮ ತಲೆಯಲ್ಲಿ, ಏನಾಗುತ್ತೆ ನೆಕ್ಸ್ಟ್ ಫ್ಯೂಚರ್ ಅಂತ ನಮಗೆ ಗೊತ್ತಿರಲಿಲ್ಲ. ಅದಾಯ್ತಿದ್ದಂಗೆ ನೆಕ್ಸ್ಟ್ ಅಪ್ರೋಚ್ ಎಲ್ಲ ಬಿಸ್ನೆಸ್ ಸ್ಟಾರ್ಟ್ ಆದಾಗ ಏನಾಯಿತು, ಒಂದು ಸ್ವಲ್ಪ ಯಾಕೋ ವರ್ಕ್ ಆಗ್ತಾಯಿಲ್ಲ ಇದು ಬಿಸ್ನೆಸ್, ಏನಾಗ್ತಿದೆ ಅಂತ ನಾವು ಯೋಚನೆ ಮಾಡಿದಾಗ ಇಮಿಡಿಯೇಟ್ ಮೀನಾಕ್ಷಿ ಮ್ಯಾಮ್ಗೆ ಒಂದು ಒಂದು ಕಾಲ್ ಮಾಡ್ದೆ. ಒಂದೇ ಒಂದು ಕಾಲು, ಮೀನಾಕ್ಷಿ ಮ್ಯಾಮ್ ನಾನು ಇರ್ತೀನಿ, ಅವತ್ತು ನೀವು ಬಂದಿದ್ದೀರಾ, ನಿಮ್ಗೆ ಏನು ಬೇಕು ಸಹಾಯ ನಾನು ಮಾಡಿಕೊಡ್ತೀನಿ ಅಂದ್ಬಿಟ್ಟು ಅವತ್ತೊಂದು ನಮ್ಮ ಸ್ಟ್ಯಾಂಡಾಗಿ ನಿಂತ್ಕೊಂಡ್ರು. ಇಮಿಡಿಯೇಟ್ ಬಾಂಬೆ ಕರ್ಕೊಂಡೋಗಿ ಟಿ ಸೀರೀಸ್ನ ನಮಗೆ ಆನ್ ಬೋರ್ಡ್ ಮಾಡಿಕೊಟ್ರು. ನೀವು ನಂಬಲ್ಲ, ಅವ್ರು ಕೊಟ್ಟಂಥ ಪ್ರೈಸು ಈ ಮತ್ತೊಂದು ಸಿನಿಮಾ ಮಾಡೋಷ್ಟು ಕೊಟ್ಟಿದ್ದಾರೆ, ಅದೊಂದು ಹೇಳ್ತೀನಿ.
Thank you, thank you Meenakshi ma'am and thank you Raj sir, thank you Santosh sir. ಭಾಳ ಖುಷಿಯಾಗತ್ತೆ, because ಯಾಕೆಂದರೆ ಅವತ್ತೊಂದು ನಮ್ಮ ಡೈರೆಕ್ಟರ್ ಸರ್ಗೆ ಒಂದು ಶಾಕಿಂಗ್ ಫೇಸ್ ಕೊಟ್ಟಿದ್ದು. But Chaitanya sir, Chaitanya sir, ಇವಾಗ ನಾವು ಪ್ರೂವ್ ಮಾಡ್ಕೊಂಡಿದ್ದೀವಲ್ಲ, thank you. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಶುರು ಶುರು ಸಾಂಗು ಭಾಳ ಇಷ್ಟವಾದದ್ದು. ಬಟ್ ಇದು ನಮಗೆ ಒಂದು ಸ್ಮಾಲ್ ಗ್ರೌಂಡ್ ಹೇಗಿದೆ ಅಂತ ನಾವು ಒಂದು ಹಿಂಟ್ ಕೊಟ್ಟಿದ್ದೀವಿ ಅಷ್ಟೇ. ಬಟ್ ಪ್ಲೇಯರ್ಸ್ ಹೇಗಿದ್ದಾರೆ, ಬಾಲರ್ಸ್ ಹೇಗಿದ್ದಾರೆ, ಸಿನಿಮಾ ಹೇಗಿದೆ ಅನ್ನೋದು ಜಸ್ಟ್ ನೆಕ್ಸ್ಟ್ ಇನ್ನೊಂದು ಫ್ಯೂ ಮಂತ್ಸಲ್ಲಿ, ಫ್ಯೂ ಡೇಸಲ್ಲಿ ಅಪ್ಡೇಟ್ ಮಾಡ್ತೀವಿ. Thank you. ಹಾಗೆ ಲಿರಿಕ್ಸ್ ಜಯಂತ್ ಕಾಯ್ಕಿಣಿ ಸರ್, ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ನಾವು ಇಮಿಡಿಯೇಟ್ ಸಂತೋಷ್ ಸರ್ ನಮ್ಮದು ಮ್ಯೂಸಿಕ್ ಕಂಪೋಸ್ ಮಾಡ್ತಿದ್ದಂಗೆ, ಡೋರ್ ಸ್ಟೆಪ್ ಬರ್ತಿದ್ದಂಗೆ ನಾನು ಚೈತನ್ಯ ಸರ್ ಹತ್ರ ಡಿಸ್ಕಸ್ ಮಾಡಿದಾಗೆ, ಸರ್ ಜಯಂತ್ ಸರ್ಗೆ ಒಂದು ಕಾಲ್ ಮಾಡಿಬಿಡಿ ಸರ್, ಇಮಿಡಿಯೇಟು ವರ್ಕ್ ಸ್ಟಾರ್ಟ್ ಮಾಡಿಬಿಡ್ಲಿ ಅಂದು. ಅವ್ರು ಇಮಿಡಿಯೇಟು ಪಾಪ ಎಲ್ಲ ಹೊರಗಡೆ ಇದ್ದರು. ಇಮಿಡಿಯೇಟ್ ವರ್ಕ್ ಸ್ಟಾರ್ಟ್ ಮಾಡಿ, ಇಲ್ಲ ಇದು ತುಂಬ ಚೆನ್ನಾಗಾಗತ್ತೆ, ಹೆದ್ರು ಬೇಡ್ರಿ ಅಂತ ಒಂದು ಧೈರ್ಯ ಕೊಟ್ಟರು. ಹಾಗೆ ನಮ್ಮ ಟೈಗರು, ಏನು ಹೇಳೋದು, ಬ್ಯಾಕ್ ಸಪೋರ್ಟಾಗಿ ಡೇ ಒನ್ನಿಂದ ನಾನು ಇರ್ತೀನಿ, ನೀನು ನಡಿ ಅಂತ ಅವತ್ತು ಕರ್ಕೊಬಂದು ಇಲ್ಲಿವರೆಗೂ ಬಂದಿದ್ದೀವಿ. ತುಂಬ ದೊಡ್ಡದಾಗಿದೆ. ಆ್ಯಂಡ್ ತುಂಬ ವಿನೋದ್ ಸರ್ದು ಇದು ಇಪ್ಪತ್ತೈದನೇ ಸಿನಿಮಾ ಮೆನ್ಷನ್ ಮಾಡೋದಾದ್ರೆ ತುಂಬ ಆ, ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊತಾರೆ. ಆ್ಯಂಡ್ ಆ ವಡ ಚೆನ್ನೈ ಏನು ಧನುಷ್ ಪಾಟು ಅಂತ ಹೇಳ್ಬೋದು, ಆಗ ಬಂದಿದೆ. Thank you sir, thank you Priya ma'am. Heroine ಬಗ್ಗೆ ಹೇಳಬೇಕು ಅಂದರೆ, ಫಸ್ಟ್ ಮಾತಾಡಿದಾಗ ಮಾತಾಡಿದ ರೀತಿ ಓಕೆ, ಏನಪ್ಪ ಇಷ್ಟೊಂದು ಪಾಶಾಗಿ ಮಾತಾಡ್ತಿದ್ದಾರೆ, ಹೇಗೆ ವರ್ಕ್ ಆಗತ್ತಿದ್ದು ಅಂತ ನಮಗೆ ಗೊತ್ತಿರಲಿಲ್ಲ. ಬಟ್ ಸೆಟ್ಟಿಗೆ ಬಂದಾಗ ನೀವು ನಂಬಲ್ಲ, ಒಂದು ಚಿಕ್ಕ ಮಗು ಥರ ಆ, ಆಡ್ತಿದ್ರು. ಎಲ್ಲರನ್ನೂ ಆ್ಯಕ್ಟಿವ್ ಆಗಿ ಡೇ ನೈಟ್ ಶೂಟಿಂಗ್ ಮಾಡಬೇಕಾದ್ರೆ ಎಲ್ಲರೂ ವೀಕ್ ಇದ್ದಾಗ ಅವರೇ ಆ್ಯಕ್ಟಿವ್ ಆಗಿ ತೊಗೊಂಡು, ಇಲ್ಲ ಪುಷ್ ಮಾಡಿ ಆಗತ್ತೆ, ಇವತ್ತೊಂದು ದಿನ ಮುಗಿಸ್ಬಿಡೋಣ ಅಂದ್ಬಿಟ್ಟು ಅಷ್ಟೊಂದು ಸಪೋರ್ಟ್ ಮಾಡಿದ್ರು ಎಂಟೈರ್ ಟೀಮ್ಗೆ. ಹಾಗೆ ಇನ್ನಿಬ್ಬರ ಹೆಸರು ತೊಗೋಬೇಕು, ನವರಸನ್ ಆ್ಯಂಡ್ kannada pictures Praveen sir main ಸಪೋರ್ಟಾಗಿ ನಿಂತಿದ್ದು ಅವರಿಬ್ಬರು. ನಿನ್ನೆ ಒಂದು ಏನೋ ಒಂದು ಸ್ವಲ್ಪ ಏನೋ ವೆನ್ಯೂದಲ್ಲಿ ಚೇಂಜ್ ಆಗಿತ್ತು, ಪ್ಲಸ್ ಸೆನ್ಸರ್ ಒಂದು ಆಗಿರಲಿಲ್ಲ. ನಾವು ಪಿ ವಿ ಆರಲ್ಲಿ ಇಟ್ಕೊಂಡಿದ್ದು ಇವೆಂಟು, ಅದಾಗಲಿಲ್ಲ. ಇಮಿಡಿಯೇಟ್ ಅವರಿಬ್ಬರು ಸಪೋರ್ಟ್ ಮಾಡಿ ಇಲ್ಲಿಗೆ ಇಮಿಡಿಯೇಟ್ ಒಂದು ಶಿಫ್ಟ್ ಮಾಡಿಕೊಟ್ರು. ಮೇಯ್ನ್ ಸಪೋರ್ಟಾಗಿ ಅವರಿಬ್ಬರು ನಿಂತಿದ್ದಾರೆ.